ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, M G Road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. ಅಂತಾರಾಷ್ಟ್ರೀಯ ಖ್ಯಾತಿಯ ವಾಗ್ಮಿ ಡಾಕ್ಟರ್ ಇ ವಿ ಸ್ವಾಮಿನಾಥನ್ ಅವರು ನಗರದಲ್ಲಿ ಜುಲೈ ಇಪ್ಪತ್ತಾರರಿಂದ ವಿವಿಧೆಡೆ ಮೂರು ದಿನಗಳ ಕಾಲ ತಮ್ಮ ಪ್ರೇರಣಾದಾಯಕ ಭಾಷಣ ಮಾಡಲಿದ್ದಾರೆ ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಪ್ರಧಾನ ಸಂಚಾಲಕಿ ಸ್ಮಿತಾ ಅಕ್ಕ ತಿಳಿಸಿದರು. ಸ್ಥಳೀಯ ಉದಯನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಖ್ಯಾತ ಅನುಭವಿ ವಾಗ್ಮಿಯಾಗಿರುವ ಡಾಕ್ಟರ್ ಇ ವಿ ಸ್ವಾಮಿನಾಥನ್ ಅವರ ಈ ಕಾರ್ಯಕ್ರಮವನ್ನು ಆಯೋಜಿಸಲು ಎರಡು ವರ್ಷಗಳ ಕಾಲ ಹಿಡಿದಿದೆ. ಅಷ್ಟರ ಮಟ್ಟಿಗೆ ಅವರು ಬ್ಯುಸಿಯಾಗಿರುತ್ತಾರೆ. ಈಗ ರಾಯಚೂರಿನಲ್ಲಿ ತಮ್ಮ ಭಾಷಣಕ್ಕಾಗಿ ಮೂರು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಮೊದಲನೇ ದಿನ ಜುಲೈ ಇಪ್ಪತ್ತಾರರಂದು ರಿಮ್ಸ್ ಆಸ್ಪತ್ರೆಯ ಸಭಾಂಗಣದಲ್ಲಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಾನಸಿಕತೆ ಹಾಗೂ ಭಾವನಾತ್ಮಕತೆ ಕುರಿತು ವೈದ್ಯಕೀಯ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಗೆ ಬೋಧನೆ ನೀಡಲಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಗೆ ನಗರದ ರಂಗಮಂದಿರದಲ್ಲಿ ಪರಿಪೂರ್ಣ ಬುದ್ಧಿವಂತಿಕೆಯಿಂದ ಪರಿಣಾಮಕಾರಿ ಬೋಧನೆ ಕುರಿತು ಶಿಕ್ಷಕರು, ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳಿಗೆ ಬೋಧಿಸಲಿದ್ದಾರೆ. ಸಂಜೆ ಐದು ಗಂಟೆಗೆ ಆರೋಗ್ಯಕರ ನೆಮ್ಮದಿಯ ಜೀವನಕ್ಕಾಗಿ ಒತ್ತಡ ನಿರ್ವಹಣೆ ಕುರಿತು ವ್ಯಾಪಾರಿಗಳು, ನ್ಯಾಯವಾದಿಗಳು, ಬ್ಯಾಂಕ್ ಉದ್ಯೋಗಿಗಳು ಸೇರಿದಂತೆ ವಿವಿಧ ಬಗೆಯ ಉದ್ಯೋಗಿಗಳನ್ನೊಳಗೊಂಡಂತೆ ಸಾರ್ವಜನಿಕರಿಗೆ ತಿಳಿಸಿಕೊಡಲಿದ್ದಾರೆ. ಎರಡನೇ ದಿನ ಇಪ್ಪತ್ತೇಳರಂದು ಬೆಳಗ್ಗೆ ಆರು ಗಂಟೆಗೆ ಏಳರವರೆಗೆ ಪೊಲೀಸ್ ಪರೇಡ್ ಮೈದಾನದಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಉದ್ದೇಶಿಸಿ ಸ್ವಯಂ ನಿಯಂತ್ರಣದೊಂದಿಗೆ ಒತ್ತಡವನ್ನು ನಿಭಾಯಿಸುವಿಕೆ ಕುರಿತು ಭಾಷಣ ಮಾಡಲಿದ್ದಾರೆ. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ರಾಜಯೋಗದ ಶಕ್ತಿ ಕುರಿತು ಬ್ರಹ್ಮಕುಮಾರಿ ಬಳಗಕ್ಕೆ ತಿಳಿಸಿಕೊಡಲಿದ್ದಾರೆ. ಅದೇ ಸ್ಥಳದಲ್ಲಿ ನಾಲ್ಕು ಗಂಟೆಗೆ ದೈವಿ ಚಿಕಿತ್ಸಾ ಶಕ್ತಿ ಕುರಿತು ವೈದ್ಯರಿಗೆ ಬೋಧಿಸಲಿದ್ದಾರೆ. ಮೂರನೇ ದಿನ ಬೆಳಗ್ಗೆ ಆರರಿಂದ ಏಳರವರೆಗೆ ಪೊಲೀಸ್ ಪರೇಡ್ ಮೈದಾನದಲ್ಲಿ ಪೊಲೀಸ್ ಅಧಿಕಾರಿಗಳನ್ನು ಉದ್ದೇಶಿಸಿ ಸ್ವಯಂ ನಿಯಂತ್ರಣದೊಂದಿಗೆ ಒತ್ತಡವನ್ನು ನಿಭಾಯಿಸುವಿಕೆ ಕುರಿತು ಭಾಷಣ ಮಾಡಲಿದ್ದಾರೆ ಎಂದರು.
ಡಾಕ್ಟರ್ ಇ ವಿ ಸ್ವಾಮಿನಾಥನ್ ಅವರು ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಹೊಂದಿರುವಂತಹ ಮೋಟಿವೇಶನಲ್ ಸ್ಪೀಕರ್ ಆಗಿದ್ದಾರೆ. ಇವರು ನಮ್ಮ ಸಂಸ್ಥೆಯ ಶಿಕ್ಷಣವನ್ನು ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಅಧ್ಯಯನ ಮಾಡ್ತಾ ಇರುವಂತಹ, ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇವರು ಪ್ರೊಫೆಸರ್ ಆದಂತಹ ಬಹಳಷ್ಟು ಅನುಭವಿ ವಕ್ತಾರರಾಗಿದ್ದಾರೆ. ಇವರು ನಮ್ಮ ರಾಯಚೂರಿಗೆ ಬರಬೇಕು, ನಮ್ಮ ರಾಯಚೂರಿನ ಜನತೆಯಲ್ಲಿ ಇರುವಂತಹ ಒಂದು ಒತ್ತಡ ಅಥವಾ ರಾಯಚೂರಿನ ಜನತೆಗೆ ಒಂದು ಸಂತುಷ್ಟ ಸಂತೃಪ್ತ ಜೀವನವನ್ನ ಬದುಕುವ ಕಲೆಯನ್ನ ಕಲಿಸಿಕೊಡ್ಲಿ ಎನ್ನುವಂತಹ ಒಂದು ಇಚ್ಛೆ ಬಹಳಷ್ಟು ವರ್ಷದಿಂದ ಇತ್ತು. ಇದೀಗ ಅವರು ತಮ್ಮ ಸಮಯವನ್ನ, ಮೂರು ದಿನಗಳ ಒಂದು ಸಮಯವನ್ನ ರಾಯಚೂರಿಗೆ ನಿಗದಿಪಡಿಸಿ ಬರಲಿದ್ದಾರೆ. ಇದು ಮೂರು ದಿನ ಅಂತಂದಾಗ ನಾವು ಇಪ್ಪತ್ತಾರು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟು. ಇಪ್ಪತ್ತಾರನೇ ತಾರೀಕು ಶನಿವಾರ ಮೂರು ಕಾರ್ಯಕ್ರಮಗಳನ್ನ ಇವರು ಸಂಬೋಧಿಸ್ತಾರೆ. ಮೊದಲನೇ ಒಂದು ಕಾರ್ಯಕ್ರಮ ರಿಮ್ಸ್ ಕಾಲೇಜಿನಲ್ಲಿ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಹಾಗೂ ಅಲ್ಲಿ ಇರುವಂತಹ ಶಿಕ್ಷಕರೇನಿದ್ದಾರೋ ಅವರಿಗೂ ಸಹಿತ ಮೆಂಟಲ್ ಅಂಡ್ ಇಮೋಷನಲ್ ಹೆಲ್ತ್ ಎನ್ನುವಂತಹ ವಿಷಯದ ಬಗ್ಗೆ ಇವರು ತರಬೇತಿಯನ್ನ ಕೊಡ್ತಾರೆ. ಅದಾದ ನಂತರ ಮಧ್ಯಾಹ್ನ ಅಂದ್ರೆ ಇಪ್ಪತ್ತಾರನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ಶಾಲಾ ಶಿಕ್ಷಕರಿಗೆ, ಕಾಲೇಜಿನ ಲೆಕ್ಚರರ್ಸಿಗೆ ಹಾಗೂ ಡಿಗ್ರಿ ಕಾಲೇಜಿನಲ್ಲಿರುವಂತಹ ಬೋಧಕರಿಗೂ ಸಹಿತ ಶಿಕ್ಷಣವನ್ನ ಅಥವಾ ಅವರು ರಂಗಮಂದಿರದಲ್ಲಿ ವಿಶೇಷವಾದಂತಹ ಒಂದು ಬೋಧನೆಯನ್ನು, ಅಂದ್ರೆ ವಿಶೇಷವಾಗಿ ಅವರ ಒಂದು ವಿಷಯ effective teaching through holistic intelligence ಅನ್ನುವಂಥ ಒಂದು ವಿಷಯ ಶಿಕ್ಷಕರಿಗಾಗಿ ಆಯೋಜನೆ ಮಾಡಲಾಗಿದೆ. ಇಪ್ಪತ್ತಾರನೇ ತಾರೀಕು ಸಂಜೆ ಐದೂವರೆಯಿಂದ ರಾಯಚೂರು ನಗರದ ಎಲ್ಲ ಸಾಮಾನ್ಯ ಜನತೆಗಳಿಗೆ, ಅಂದ್ರೆ ವ್ಯಾಪಾರಸ್ಥರಿರ್ಬೋದು, ಲಾಯರ್ಸು, ಉಳಿದಂಥ ಎಲ್ಲ ಎನ್ ಜಿ ಒ ಮೆಂಬರ್ಸು, ಇನ್ನು ಬ್ಯಾಂಕ್ ಎಂಪ್ಲಾಯೀಸು, ಈ ರೀತಿ ಚಾರ್ಟೆಡ್ ಅಕೌಂಟೆಂಟ್ಸ್ ಎಲ್ಲರಿಗೂ ಸಹಿತ ವಿಶೇಷವಾಗಿ ಆ ಸಂಜೆಯ ಒಂದು ಕಾರ್ಯಕ್ರಮ ಇದು ಸಂಜೆ ಐದೂವರೆಯಿಂದ ಅಂತ ಎಲ್ಲರಿಗೂ ಕರೆ ಮಾಡಿದ್ದೀವಿ. ಸೊ ಐದೂವರೆಯಿಂದ ಕಾರ್ಯಕ್ರಮ ಒತ್ತಡ ನಿರ್ವಹಣೆಗಾಗಿ ಕಾರ್ಯಕ್ರಮ ರಂಗಮಂದಿರದಲ್ಲಿ ನಡೀತದೆ. ಪರಿಪೂರ್ಣ ಅದರ ವಿಷಯ stress management for a healthy and happy life ಅನ್ನುವಂಥ ಒಂದು ವಿಷಯವನ್ನ ಅವರು ಬೋಧಿಸಲಿದ್ದಾರೆ. ಇನ್ನು ಇಪ್ಪತ್ತೇಳನೇ ತಾರೀಕು ಭಾನುವಾರದ ದಿನ ಬೆಳಿಗ್ಗೆ ಪೊಲೀಸ್ ಪರೇಡ್ ಗ್ರೌಂಡ್ನಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಎಲ್ಲರಿಗೂ ಸಹಿತ stress management through self empowerment ಅನ್ನುವಂತಹ ಒಂದು ವಿಷಯವನ್ನ ಅವರು ಪರೇಡ್ ಗ್ರೌಂಡ್ನಲ್ಲಿ ಒಂದು ತಾಸಿನ ಕಾರ್ಯಕ್ರಮವನ್ನ ಅಥವಾ ಬೋಧನೆಯನ್ನ ಮಾಡಲಿದ್ದಾರೆ. ಇನ್ನು ಅದಾದ ನಂತರ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ನಮ್ಮ ಈ ಸಂಸ್ಥೆಯಲ್ಲಿನೇ ಪ್ರತಿನಿತ್ಯ ಯಾರೆಲ್ಲ ನಮ್ಮ ಇಲ್ಲಿಯ ಒಂದು ಈ ಶಿಕ್ಷಣವನ್ನು ಅಭ್ಯಾಸ ಮಾಡ್ತಾರೋ ಅಂಥವರಿಗಾಗಿ ರಾಜಯೋಗಕ್ಕೆ ಸಂಬಂಧಪಟ್ಟು the power of ರಾಜಯೋಗ ಎನ್ನುವ ವಿಷಯವನ್ನ ಕುರಿತು ಅವರು ಇಲ್ಲಿ ಪ್ರತಿನಿತ್ಯ ಬರುವಂತಹ ನಮ್ಮ ಪರಿವಾರದ ಸದಸ್ಯರಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ, ಅವರು ಸಂಬೋಧಿಸ್ತಾರೆ. ಇನ್ನು ಇಪ್ಪತ್ತೇಳನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆ ಎಲ್ಲ ಡಾಕ್ಟರ್ಸ್ಗಾಗಿ ಕಾರ್ಯಕ್ರಮವನ್ನು ಇಟ್ಕೊಳ್ಳಲಾಗಿದೆ. ಇಲ್ಲೇ ಸಂಸ್ಥೆಯಲ್ಲಿ ಈ ಸಭಾಂಗಣದಲ್ಲಿ ಕಾರ್ಯಕ್ರಮ ಇರ್ತದೆ. ಡಿವೈನ್ ಹೀಲಿಂಗ್ ಅನ್ನುವಂತಹ ಒಂದು ವಿಷಯವನ್ನ ಅವರು ಸಂಬೋಧಿಸಲಿದ್ದಾರೆ. ಹಾಗೆ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ಬೆಳಿಗ್ಗೆ ಪೊಲೀಸ್ ಪರೇಡ್ ಗ್ರೌಂಡ್ನಲ್ಲಿ ಪೊಲೀಸಿನ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹವರಿಗೆ, ಇದು ಸೆಕೆಂಡ್ ಗ್ರೂಪ್, ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಿರೋರ್ನ ಎಲ್ಲರನ್ನೂ ಒಂದೇ ಸರ್ತಿ ಕರೀಲಿಕ್ಕಾಗಲ್ಲ. ಹಾಗಾಗಿ ಒಂದು ಗುಂಪು ಒಂದು ದಿನ, ಇನ್ನೊಂದು ಅರ್ಧ ಗುಂಪು ಮತ್ತೊಂದು ದಿನ, ಈ ಪ್ರಕಾರ ಅವರು ಕಾರ್ಯಕ್ರಮವನ್ನ ಸಂಬೋಧಿಸಲಿದ್ದಾರೆ. ಹಾಗೂ ಸೋಮವಾರ ಇನ್ನೂ ಎರಡು ಕಾರ್ಯಕ್ರಮಗಳು ಆಯೋಜನೆ ಮಾಡಬೇಕಾಗಿದೆ. ಅದು ಇವತ್ತು ಅದು ಗೊತ್ತಾಗ್ತದೆ. ಹಾಗಾಗಿ ಆರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನ ಅವ್ರು ರಾಯಚೂರಿನ ಜನತೆಯ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ಬರ್ತಿದ್ದಾರೆ. ಹಾಗಾಗಿ ಅದರ ಲಾಭವನ್ನ ಎಲ್ಲರೂ ಪಡ್ಕೊಳ್ಬೇಕು. ಮುಖ್ಯವಾಗಿ ಮತ್ತೊಂದು ಸಾರಿ ನಾನು ರಿಪೀಟ್ ಮಾಡ್ತೀನಿ, ಇಪ್ಪತ್ತಾರನೇ ತಾರೀಕು ಶನಿವಾರ ಸಂಜೆ ಐದೂವರೆಗೆ ರಂಗಮಂದಿರದಲ್ಲಿ ಏನ್ ಕಾರ್ಯಕ್ರಮ ಇದೆ ಸರ್ವ ಸಾರ್ವಜನಿಕರಿಗಾಗಿ stress management for healthy and happy life ಅನ್ನುವಂತಹ ಒಂದು ವಿಷಯ ಅವಶ್ಯಕವಾಗಿ ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು ಹಾಗೂ ಇದರ ಲಾಭವನ್ನು ಅವರು ಪಡ್ಕೊಳ್ಬೇಕಾಗಿ ವಿನಂತಿಸ್ಕೊಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ Kamal Kumar, K Lakshmikant Reddy, Rajashekhar Gowda Patil, S D Krishnamurthy, R Shripad Shetty, Mallikarjun Vakil, Pavan K Patil ಉಪಸ್ಥಿತರಿದ್ದರು.